ರಾಮಮಂದಿರಕ್ಕೆ ಭೇಟಿ ನೀಡುವ ಭಕ್ತರಿಗೆ ರೈಲ್ವೆ ಇಲಾಖೆ ಗುಡ್ ನ್ಯೂಸ್ ಕೊಟ್ಟಿದೆ. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಲೋಕಾರ್ಪಣೆ ಹಿನ್ನೆಲೆ ರಾಜ್ಯದಿಂದ ಅಯೋಧ್ಯೆಗೆ ಹೆಚ್ಚುವರಿ ರೈಲು ಕಾರ್ಯಾಚರಣೆಗೆ ಚಿಂತನೆ ನಡೀತಾ ಇದೆ. ಅಂದರೆ ಹೆಚ್ಚುವರಿ ರೈಲುಗಳನ್ನು ಬಿಡ್ತಾರೆ. ರಾಮ ಭಕ್ತರಿಗಾಗಿ ಹೆಚ್ಚುವರಿ ರೈಲು ಸೇವೆಗೆ ಅಧಿಕಾರಿಗಳು ರೂಪುರೇಷೆ ರೆಡಿ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಬೆಂಗಳೂರು ರೈಲ್ವೆ ಅಧಿಕಾರಿ ಕುಸುಮಾ ಹರಿಪ್ರಸಾದ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಅಯೋಧ್ಯೆಗೆ ಆಲ್ರೆಡಿ ನಮ್ಮ ಕರ್ನಾಟಕದಿಂದ ವಿಶೇಷವಾದಂಥ ರೈಲುಗಳು ಹೋಗ್ತಾ ಇದ್ದಾವೆ, ಬರ್ತಾ ಇದ್ದಾವೆ. ಆದರೆ ಅವತ್ತು ಜನವರಿ ಇಪ್ಪತ್ತೆರಡು ಅಯೋಧ್ಯೆಯ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೆ ಯಾರಾದರೂ ರಾಮ ಭಕ್ತರು ಹೋಗೋರಿದ್ರೆ ಅಂಥವರಿಗಾಗಿ ಹೆಚ್ಚುವರಿ ರೈಲುಗಳನ್ನು ಬಿಡಬೇಕು ಅನ್ನುವಂಥ ಪ್ಲಾನಲ್ಲಿ ಈಗ ರೈಲ್ವೆ ಇಲಾಖೆ ಇದೆ. ಹಾಗಾಗಿ ತಮ್ಮದೇ ಆದಂಥ ರೂಪುರೇಷೆಗಳನ್ನ ರೆಡಿ ಮಾಡ್ಕೊಳ್ತಿದ್ದಾರೆ. ಎಲ್ಲಿಂದ ಬಿಡಬೇಕು, ಕೇವಲ ಬೆಂಗಳೂರದಷ್ಟೇ, ಆಮೇಲೆ ಅಲ್ಲಿ ಕಡೆ ಹುಬ್ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತ ಹುಬ್ಬಳ್ಳಿಂದನ, ಈ ಕಡೆ ಕರಾವಳಿ ಭಾಗದಿಂದ ಎಲ್ಲಿ ಯಾವ ಸ್ಟೇಷನ್ನಿಂದ ಬಿಡಬೇಕು, ಎಷ್ಟು ಹೆಚ್ಚುವರಿ ಮಾಡಬೇಕು, ನೋಂದಣಿ ಮಾಡ್ಕೊಳ್ಳೋದಾ ಅಥವಾ ಜನರಲ್ ಆದಂಥ ಬೋಗಿಗಳ ವ್ಯವಸ್ಥೆ ಮಾಡಬೇಕಾ, ಬುಕ್ಕಿಂಗ್ ವ್ಯವಸ್ಥೆ ಹೇಗಿರಬೇಕು, ಇದೆಲ್ಲದರ ಬಗ್ಗೆ ಕೂಡ ಈಗ ಪ್ಲ್ಯಾನ್ ನಡೀತಾ ಇದೆ. ಕರ್ನಾಟಕದಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ರಾಮ ಭಕ್ತರು ಅಯೋಧ್ಯೆಗೆ ತೆರಳುತ್ತಾರೆ. ಜನವರಿ ಇಪ್ಪತ್ತೆರಡಕ್ಕೆ ರಾಮ ಮಂದಿರ ಲೋಕಾರ್ಪಣೆ ಕಾರ್ಯಕ್ರಮ ಇದೆ. ಹೆಚ್ಚುವರಿ ರೈಲು ಕಾರ್ಯಾಚರಣೆಯನ್ನು ನಡೆಸಬೇಕು ಅಂಥೇಳಿ ಚಿಂತನೆ ನಡೀತಾ ಇದೆ. ಏನು ಈ ಬಗ್ಗೆ ಬೆಂಗಳೂರು ರೈಲ್ವೆ ಅಧಿಕಾರಿ ಕುಸುಮಾ ಹರಿಪ್ರಸಾದ್ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಅಲ್ಲಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಬರುತ್ತೆ, ಈಗ ಅದನ್ನು ಹೊರತುಪಡಿಸಿದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಕಡೆಗಳಲ್ಲಿ ರೈಲ್ವೆ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಹಾಗಾಗಿ ಇಲ್ಲಿಂದಲೂ ಕೂಡ ಸಾಕಷ್ಟು ಒತ್ತಾಯ ಇತ್ತು. ರಾಮ ಭಕ್ತರು ಕೇಳ್ತಾ ಇದ್ರು, ಹಿಂದೂ ಸಂಘಟನೆಯವ್ರು ಕೇಳ್ತಾ ಇದ್ರು. ಅಂದರೆ ಒಂದು ಪಕ್ಷಾತೀತವಾಗಿ ಒಂದು ಒತ್ತಾಯ ಇತ್ತು. ಹಾಗಾಗಿ ನಮಗೆ ಹೆಚ್ಚುವರಿ ರೈಲುಗಳನ್ನು ಬಿಡಿ ಅಂತ ಇಲಾಖೆಗೆ ಮನವಿ ಮಾಡಿಕೊಂಡಿದ್ರು, ಅದಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಈಗ ವಿಶೇಷವಾದಂಥ ರೈಲು ಆಲ್ರೆಡಿ ಅಯೋಧ್ಯೆಗಳಿಗೆ ತೆರಳುತ್ತಾ ಇದೆ. ಬಟ್ ಈಗ ಅವತ್ತು ಇಪ್ಪತ್ತೆರಡಕ್ಕೆ ತೆರಳಬೇಕಾದಂಥ ಒಂದು ಹೆಚ್ಚಿನ ರೈಲುಗಳ ಒಂದು ವ್ಯವಸ್ಥೆ ಹೇಗಿರಲಿದೆ ಅಂತ ಹೇಳಿ.
ಪ್ರಭು, ರೈಲ್ವೆ ಇಲಾಖೆ ರಾಮ ಮಂದಿರಕ್ಕೆ ತೆರಳುವಂತ ರಾಮ ಭಕ್ತರಿಗೆ ಅನುಕೂಲ ಆಗ್ಲಿ ಅನ್ನುವಂತ ಒಂದು ನಿಟ್ಟಿನಲ್ಲಿ ಈಗ ಮಹತ್ವದ ಹೆಜ್ಜೆಯನ್ನು ಇಟ್ಟಿರುವಂತದ್ದು. ಅಂದ್ರೆ ಜನವರಿ ಇಪ್ಪತ್ತೆರಡರಂದು ಏನು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗುತ್ತೆ, ಲೋಕಾರ್ಪಣೆ ಆಗುತ್ತೆ. ಲೋಕಾರ್ಪಣೆ ನಂತರದಲ್ಲೂ ಕೂಡ ದೇವಸ್ಥಾನಗಳಿಗೆ ತೆರಳುವಂತವರ ಭಕ್ತರ ಸಂಖ್ಯೆ ಕೂಡ ಹೆಚ್ಚಿರುತ್ತೆ. ಕರ್ನಾಟಕದಿಂದಲೂ ಕೂಡ ರಾಮ ರಾಮ ಮಂದಿರಕ್ಕೆ ತೆರಳುವಂತಹ ಭಕ್ತರಿಗೆ ಅನುಕೂಲ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ಈಗಾಗಲೇ ರೈಲ್ವೆ ಇಲಾಖೆ ಅಂದ್ರೆ ಚಿಂತನೆಯನ್ನ ಮಾಡ್ತಾ ಇರುವುದು. ರಾಜ್ಯದ ಅಧಿಕಾರಿಗಳು, ರೈಲ್ವೆ ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಅಂದ್ರೆ ಅಯೋಧ್ಯೆಗೆ ಕರ್ನಾಟಕದಿಂದ ಎಲ್ಲಾ ನಗರಗಳಿಂದಲೂ ಕೂಡ ರೈಲನ್ನ ಹೆಚ್ಚುವರಿಯಾಗಿ ಬಿಡೋದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಳ್ತಾರೆ, ರೂಪುರೇಷೆಯನ್ನು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಜೊತೆ ಜೊತೆಗೆ ಅಂದ್ರೆ ಅಯೋಧ್ಯೆಯನ್ನ ಹೊರತುಪಡಿಸಿ ಅಲ್ಲಿ ಹತ್ತಿರ ರಾಮ ಮಂದಿರಕ್ಕೆ ಹತ್ತಿರ ಇರುವಂತಹ ಇನ್ನುಳಿದ ರೈಲ್ವೆ ನಿಲ್ದಾಣಗಳಿಗೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ರೈಲನ್ನ ಬಿಡೋದಕ್ಕೂ ಕೂಡ ಈಗ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗ್ತದೆ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಅಯೋಧ್ಯೆಯ ರಾಮ ಮಂದಿರ ದೇವಸ್ಥಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ತೆರಳುವಂತ ಸಾಧ್ಯತೆಗಳಿರ್ತವೆ, ಹೆಚ್ಚಿನ ಭಕ್ತರು ಕೂಡ ಹೋಗ್ತಾರೆ. ಯಾಕಂದ್ರೆ ಈಗಾಗಲೇ ರಾಮ ಮಂದಿರವನ್ನ ಅಂದ್ರೆ ಈಗ ಲೋಕಾರ್ಪಣೆ ಆಗತ್ತೆ. ಲೋಕಾರ್ಪಣೆ ನಂತರದಲ್ಲಿ ಭಕ್ತರ ಭಕ್ತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗುವಂತ ನಿಟ್ಟಿನಲ್ಲಿ ಅವರಿಗೆ ಅನುಕೂಲ ಆಗ್ಲಿ ಅನ್ನುವಂತ ನಿಟ್ಟಿನಲ್ಲಿ ರೈಲ್ವೆ ಇಲಾಖೆ ಮಹತ್ವದ ಹೆಜ್ಜೆಯನ್ನು ಇಟ್ಟಿರೋದು. ಈಗಾಗಲೇ ರೂಪುರೇಷೆಯನ್ನು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಯಾವ್ಯಾವ ಭಾಗಗಳಿಂದ ಹೋಗ್ಬೇಕು, ಟ್ರೈನ್ ಅನ್ನು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಿಡಬೇಕು, ಜೊತೆಗೆ ಯಾವ ಯಾವ ಸಮಯದಲ್ಲಿ ಬಿಡಬೇಕು ಅನ್ನುವಂತ ಒಂದು ನಿಟ್ಟಿನಲ್ಲೂ ಕೂಡ ಅಂದ್ರೆ ರೈಲ್ವೆ ಇಲಾಖೆ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು. ಎಷ್ಟು ಹೆಚ್ಚುವರಿ ಟ್ರೈನ್ ಅನ್ನ ಬಿಟ್ರೆ ಇಲ್ಲಿ ಕರ್ನಾಟಕದ ರಾಮ ಭಕ್ತರಿಗೆ ಅನುಕೂಲ ಆಗತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲವನ್ನೂ ಕೂಡ ಯೋಜನೆಯನ್ನ ಮಾಡಿಕೊಂಡು ಅದನ್ನ ರೂಪುರೇಷೆಯ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಕಲಬುರಗಿ ಇರಬಹುದು, ಹುಬ್ಬಳ್ಳಿ ಇರಬಹುದು, ಮಂಗಳೂರು ಇರಬಹುದು, ಬೆಂಗಳೂರಿನ ಪ್ರಮುಖ ರೈಲ್ವೆ ನಿಲ್ದಾಣಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಮಂದಿರದ ಅಂದ್ರೆ ಅಯೋಧ್ಯೆಗಿರ್ಬೋದು, ಅಯೋಧ್ಯೆಯ ಸುತ್ತಮುತ್ತಲಿನ ರೈಲ್ವೆ ನಿಲ್ದಾಣಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರೈನ್ ಬಿಡೋದಕ್ಕೆ ಮುಂದಿನ ದಿನಗಳಲ್ಲಿ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದಕ್ಕೂ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು ಪ್ರಭು.
ಅಂದರೆ ಈಗ ಕರ್ನಾಟಕದಿಂದಲೂ ಕೂಡ ಸಾಕಷ್ಟು ರಾಮ ಭಕ್ತರು, ಹಿಂದೂಪರ ಕಾರ್ಯಕರ್ತರು ಮೊದಲೇ ಮನವಿಯನ್ನ ಮಾಡಿಕೊಂಡಿದ್ರು ಇಲಾಖೆಗೆ. ಬಟ್ ಈಗ ಎಲ್ಲ ರಾಜ್ಯಗಳಿಂದಲೂ ಕೂಡ ಅದೇ ರೀತಿಯಾದಂಥ ಒಂದು ಸ್ಪಂದನೆ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಬಟ್ ಇಲ್ಲೇನಾದರೂ ಅವಕಾಶ ಸಿಗದೇ ಇದ್ದಿದ್ರೆ ಮತ್ತೆ ಅದು ಒಂದು ರಾಜಕೀಯ ತಿರುವು ಪಡೆದುಕೊಳ್ತಿತ್ತ ಅಂತ ಕಾರ್ತಿಕ್?
ಖಂಡಿತ ಪ್ರಭು, ಏನಂತಂದ್ರೆ ಈಗಾಗಲೇ ಶ್ರೀರಾಮ ಮಂದಿರದ ಲೋಕಾರ್ಪಣೆಗೆ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಹೆಚ್ಚಿನ ಜನ ಜನದಟ್ಟಣೆ ಆಗುವಂತ ಹಿನ್ನೆಲೆಯಲ್ಲಿ ಪ್ರಧಾನಿ ಮೋದಿ ಅವರು ಹೇಳಿದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಡಿ, ಅನಾನುಕೂಲತೆಗಳಾಗಬಹುದು ಅನ್ನುವಂತ ನಿಟ್ಟಿನಲ್ಲಿ. ಹಾಗಾಗಿ ನಂತರದಲ್ಲಿ ಉದ್ಘ ಲೋಕಾರ್ಪಣೆ ಆದ ನಂತರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ರಾಮನ ದರ್ಶನಕ್ಕೆ, ಅಯೋಧ್ಯೆಯಲ್ಲಿ ರಾಮ ದರ್ಶನಕ್ಕೆ ಹೋಗೋದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮನಸ್ಸನ್ನ ಮಾಡ್ತಾರೆ. ಜೊತೆಗೆ ಭಕ್ತರ ಸಂಖ್ಯೆಯು ಕೂಡ ಹೆಚ್ಚಿದೆ. ಯಾಕಂದ್ರೆ ಅಂದ್ರೆ ಈಗಾಗಲೇ ರಾಮ ಮಂದಿರಕ್ಕಾಗಿ ಐದ್ನೂರು ವರ್ಷಗಳಿಂದಲೂ ಕೂಡ ಹಿಂದೂಗಳು ಸಾಕಷ್ಟು ಹೋರಾಟವನ್ನು ಮಾಡಿದ್ರು. ಈಗ ಲೋಕಾರ್ಪಣೆ ಆಗ್ತದೆ. ಅಯೋಧ್ಯೆಯಲ್ಲಿ ರಾಮನ ರಾಮನ ಮಂದಿರ ಅವು ಲೋಕಾರ್ಪಣೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಹಜವಾಗಿ ಹಿಂದೂಗಳ ಒಂದು ಪವಿತ್ರ ಸ್ಥಳ ಆಗತ್ತೆ. ಹಾಗಾಗಿ ಅಲ್ಲಿ ಹೋಗುವಂತವರ ಸಂಖ್ಯೆ ಹೆಚ್ಚ ಹೆಚ್ಚಾಗುವಂತ ಹಿನ್ನೆಲೆಯಲ್ಲಿ ಅವರಿಗೆ ಅನುಕೂಲ ಆಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಈಗ ರೈಲ್ವೆ ಇಲಾಖೆ ಚಿಂತನೆಯನ್ನ ಮಾಡಿತ್ತು. ಹಾಗಾಗಿ ಜನವರಿ ಇಪ್ಪತ್ತೆರಡರಂದು ಲೋಕಾರ್ಪಣೆ ಆದ ನಂತರದಿಂದಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಟ್ರೈನ್ ಅನ್ನು ಬಿಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಹಾಗಾಗಿ ಈಗಾಗಲೇ ಅಂದ್ರೆ ಅಧಿಕಾರಿಗಳು ಕೂಡ ರೂಪುರೇಷೆಯನ್ನ ಸಿದ್ಧಪಡಿಸ್ತಾ ಇದ್ದಾರೆ. ಯಾವ್ಯಾವ ಭಾಗಗಳಿಂದ ಬಿಟ್ರೆ ಅನುಕೂಲ ಆಗತ್ತೆ, ಯಾಕಂತಂದ್ರೆ ಅಯೋಧ್ಯೆಯ ನಿಲ್ದಾಣಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರೈಲನ್ನು ಬಿಡೋದಕ್ಕೆ ಸಾಧ್ಯ ಆಗದೆ ಇರಬಹುದು. ಅಂದ್ರೆ ಅಲ್ಲಿ ಎಲ್ಲಾ ಭಾಗಗಳಿಂದ ರೈಲು ಬರ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಮಸ್ಯೆಗಳಾಗಬಹುದು. ಆದ್ರೆ ಅದರ ಹೊರತುಪಡಿಸಿ ಅಯೋಧ್ಯೆ ರೈಲು ನಿಲ್ದಾಣವನ್ನು ಹೊರತುಪಡಿಸಿ ಅಲ್ಲಿ ರಾಮ ಮಂದಿರಕ್ಕೆ ಹತ್ತಿರ ಇರುವಂತಹ ಇನ್ನುಳಿದಂತಹ ರೈಲು ನಿಲ್ದಾಣಗಳಿಗೂ ಕೂಡ ರಾಜ್ಯದಿಂದ ರೈಲನ್ನು ಬಿಡೋದಕ್ಕೂ ಕೂಡ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. ಹಾಗಾಗಿ ಈ ಜನವರಿ ಇಪ್ಪತ್ತೆರಡರ ನಂತರದಲ್ಲಿ ತೆರಳುವಂತ ರೈ ಭಕ್ತರಿಗೆ ರೈಲ್ವೆ ಇಲಾಖೆಯು ಕೂಡ ಈಗ ಗುಡ್ ನ್ಯೂಸ್ ಕೊಟ್ಟಿರುವಂತದ್ದು ಪ್ರಭು.
Thank you Karthik ಮಾಹಿತಿಗಾಗಿ.
ಮಂದಿರ ಉದ್ಘಾಟನೆ ನಡೀತಿರ ನಡೀತಿರೋದ್ರಿಂದ ತುಂಬ ಭಕ್ತರು ಕರ್ನಾಟಕದಿಂದ ಹೋಗೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಆ್ಯಕ್ಚುಲಿ ರೈಲ್ವೆ ಇಲಾಖೆ ಏನು ಮಾಡ್ತಾಯಿದೆ ಅಂದರೆ, ಇನ್ನೂ ಇದನ್ನು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಇನ್ನು ಯಾವ ರೀತಿ ನಾವು ಹೆಚ್ಚುವರಿ ಟ್ರೈನ್ನ ಆ ಕಡೆ ಓಡಿಸ್ಬೋದು ಅನ್ನೋದು ಇನ್ನೂ ಪ್ಲ್ಯಾನಿಂಗ್ ಹಂತದಲ್ಲಿದೆ. ಒನ್ಸ್ ಪ್ಲ್ಯಾನಿಂಗ್ ಅಂತ ಮುಗಿದ ಮೇಲೆ ನಾವು ಎಷ್ಟು ಟ್ರೈನ್ ರನ್ ಮಾಡ್ತೀವಿ ಅನ್ನೋದು ನಾವು ಹೇಳ್ತೀವಿ.
ಅಂತೂ ಇದೆ ನಿಮ್ಮ ಹತ್ರ.
ಆ ಪ್ರಸ್ತಾವನೆ ಇದೆ. It is ಅದೇ ಇವಾಗ ನಾವು ಅದನ್ನ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ಪಾತ್ ಎಲ್ಲ ಬೇಕು ಮತ್ತು ಯಾವ ಟೈಮಿಂಗ್ಸ್ ಎಲ್ಲ ಬೇಕು, ಅದೆಲ್ಲ ನೋಡಿ it is in still under planning.
Okay, ಅನುಕೂಲ ಆಗೋ ಥರದಲ್ಲಿ ರೈಲ್ವೆ ಇಲಾಖೆಯು.
ಯಾ ಯಾ ಡೆಫಿನೆಟಾಗಿ ಭಕ್ತಾದಿಗಳಿಗೆ ಅನುಕೂಲ ಆಗುವಂತೆ ರೈಲ್ವೆ ಇಲಾಖೆ ಗಾಡಿಗಳನ್ನ ಓಡ್ಸಿಸ್ ಓಡಿಸ್ತೀವಿ.